ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಅಯೋಧ್ಯೆಯ ಶ್ರೀರಾಮಚಂದ್ರ ಪ್ರಭು ಹಾಗೂ ಸೀತಾದೇವಿಯ ಪುತ್ರರಾದ ಲವಕುಶರು ಜನ್ಮಿಸಿದ ಸ್ಥಳ ಆವಣಿ, ಮುಳಬಾಗಿಲು ತಾಲೂಕು ಹತ್ರ ಬರುತ್ತೆ, KGF ಹತ್ರನೂ ಇರುತ್ತೆ ಕಣ್ರಿ. ಇದರದೊಂದು ಸಣ್ಣ ವಿಡಿಯೋ ನಿಮ್ಮ ಜೊತೆ ಹಂಚ್ಕೊಬೇಕು ಅಂತ. ಜಾತ್ರೆ ಮಹೋತ್ಸವ ನಡೆದಿರುತ್ತೆ. ಶಿವರಾತ್ರಿ ಹಬ್ಬ ಆಗಿದ್ದು 2 ದಿವಸ, ಅಂದರೆ ಅಮಾವಾಸ್ಯೆ ದಿವಸ ಜಾತ್ರೆ ನಡೆಯುತ್ತೆ, ಒಂದು ವಾರ ನಡೆಯುತ್ತೆ. ಇದ್ರದ್ದೊಂದು ವಿಡಿಯೋ ನಿಮ್ಮ ಹತ್ರ ಹಂಚ್ಕೊವರೆಗೂ ನೋಡಿ. ಹಾಗೆ ನಮ್ಮ Nandi vlogsಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ವಿಡಿಯೋ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ದಯವಿಟ್ಟು ಬೇಜಾರಾಗ್ದಿರ ನೋಡಿ. ನೋಡಿ, ಲವಕುಶರ ಜನ್ಮಸ್ಥಳ ಇದಾಗಿರುತ್ತೆ. ನೋಡಿ, ಈ ಬೆಟ್ಟದ ಮೇಲೆ ಲವಕುಶರು ಹಾಲು ಕುಡ್ದಿರೋ ಒಳ್ಳೆಯಿಂದ ಹಿಡ್ಕೊಂಡು ಪ್ರತಿಯೊಂದು ಇದೆ. ನಾನು ಇನ್ನೊಂದು ಸರಿ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಈ ಜಾತ್ರೆ ಗಲಾಟೆಯಲ್ಲಿ ಅದಾಗಲ್ಲ, ಆ ಕಾರಣಕ್ಕಾಗಿ ಮಾಡಿಲ್ಲ. ಇಲ್ಲಿ ಒಂದು ವಾರ ಜಾತ್ರೆ ಮಹೋತ್ಸವ ನಡೆಯುತ್ತೆ. ಇನ್ನು 7ನೇ ತಾರೀಕುವರೆಗೂ ಇದೆ. ಯಾರನ್ನ ನಿಯರ್ ಬೈ ಅವ್ರು ಇರೋರಾದರೆ, ಗೊತ್ತಿಲ್ಲದಿರೋರಾದರೆ ಹೋಗಿ ಆ ಜಾತ್ರೆ ಮಹೋತ್ಸವದಲ್ಲಿ ಪಾಲ್ಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಕಣ್ರಿ. ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ. ನೋಡಿ, ಇದು ಆವಣಿ ಕ್ಷೇತ್ರದ ಎಂಟ್ರೆನ್ಸ್ ಆಗಿರುತ್ತೆ. ಹಾಗೆ ಲವಕುಶರ ಜನ್ಮಸ್ಥಳ ಆ ಬೆಟ್ಟದ ಮೇಲೆ ಇದಾದರೆ ದೇವಸ್ಥಾನ ಸಹಿತ ಇದೆ. ನಮ್ಮ ಶ್ರೀರಾಮಚಂದ್ರ ಪ್ರಭು ಹಾಗೆ ಸೀತಾದೇವಿಯ ದೇವಸ್ಥಾನ ಸಹಿತ ಇದೆ. ಆದರೆ ಈ ಜಾತ್ರೆ ಕಾರಣದಿಂದಾಗಿ ತುಂಬ ತುಂಬ ತುಂಬಾ ಜನ ಜಾಸ್ತಿ ಇರೋ ಕಾರಣದಿಂದಾಗಿ ದೇವಸ್ಥಾನ ವೀಕ್ಷಣೆ ಆಗಲಿ, ದೇವಸ್ಥಾನ ಇದಾಗಲಿ ಮಾಡ್ಸೋಕ್ಕಾಗಿಲ್ಲ. ಇನ್ನೊಂದು ಸಲ ನಿಮ್ಗೆ ಡೀಟೇಲಾಗಿ ಮಾಡಿ ತಿಳಿಸ್ತೀನಿ ಖಂಡಿತವಾಗೂ. ಹಾಗೆ ಜಾತ್ರೆ ಅಂದರೆ ನೋಡಿ, ಎಲ್ಲ ಅಂಗಡಿ ಮುಂಗಟ್ಟುಗಳು ಪ್ರತಿಯೊಂದು ಇರಲೇಬೇಕಲ್ಲ. ನಮ್ಮ ಜಾತ್ರೆಯಲ್ಲಿ ಪ್ರತಿಯೊಂದು ವಸ್ತುನೂ ಸಿಗುತ್ತೆ. ಅದಕ್ಕೆ ನೋಡಿ, ಜಾತ್ರೆ ಅಂದರೆ ಜನ ಸೇರೋದು. ಇಂಥ ವಸ್ತು ಸಿಗಲ್ಲ ಅಂತ ಹೇಳೋಂಗೆ ಇಲ್ಲ, ಪ್ರತಿಯೊಂದು ವಸ್ತುನೂ ಸಿಗುತ್ತೆ ಈ ಜಾತ್ರೆನಲ್ಲಂತೂ. ಒಂದು ಬಳೆ ಸರದಿಂದ ಹಿಡ್ಕೊಂಡು, ಆಟ ಆಡೋ ವಸ್ತುವಿಂದ ಹಿಡ್ಕೊಂಡು, ಪಾತ್ರೆ ಸಾಮಾನಿಂದ ಹಿಡ್ಕೊಂಡು, ಮನೆ ಬಳಕೆ ಸಾಮಾನಿಂದ ಹಿಡ್ಕೊಂಡು ಎಲ್ಲ ಸಿಗುತ್ತೆ ಕಣ್ರಿ. ತುಂಬ ತುಂಬ ವಿಜೃಂಭಣೆಯಿಂದ ನಡೆದಿತ್ತು ಆವಣಿ ಜಾತ್ರೆ ಅಂತೂ. ಪ್ರತಿ ವರ್ಷವೂ ಇದೇ ರೀತಿಯಲ್ಲಿ ನಡೆಯುತ್ತೆ ಆವಣಿ ಜಾತ್ರೆ ಅಂತೂ. ಜನ ಅಂದರೆ ಜನ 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 ಸಾಗರನೇ ಇತ್ತು ಅಂತಲೇ ಹೇಳ್ಬೋದು ಈ ಜಾತ್ರೆನಲ್ಲಂತೂ. ಜನ ಇದ್ರೇ ಅಲ್ವಾ ಜಾತ್ರೆ ಅಂತೂ, ಖಂಡಿತವಾಗ್ಲೂ ಜನ ಇದ್ರೇ ಜಾತ್ರೆ ತುಂಬ ವಿಜೃಂಭಣೆಯಿಂದ ನಡೆದಿರುತ್ತೆ ಜಾತ್ರೆ ಅಂತೂ. ಆ ಎಂಟ್ರೆನ್ಸು ನಿಮಗೆ ಮೊದಲನೇ ತೋರಿಸಿದ್ನಲ್ಲ, ಆ ಎಂಟ್ರೆನ್ಸಿಂದ 1 ಕಿಲೋಮೀಟ್ರ್ ದೂರದಲ್ಲಿ ದೇವಸ್ಥಾನ ಹಾಗೆ ಬ್ರಹ್ಮ ರಥೋತ್ಸವ ಕೂಡ ನಡೆದಿರುತ್ತೆ, ಅಂದರೆ ತೇರು. ಅಲ್ಲಿಂದ 1 ಕಿಲೋಮೀಟರ್ ದೂರ ನಡೆದುಕೊಂಡು ಬರುವಾಗ ಈ ಅಂಗಡಿ ಮುಂಗಟ್ಟುಗಳೆಲ್ಲ ಸಿಗುತ್ತೆ ಕಣ್ರಿ. ತುಂಬ ಚೆನ್ನಾಗಿ ನಡೆದಿತ್ತು ಜಾತ್ರೆ ಅಂತೂ, ವಿಜೃಂಭಣೆಯಿಂದ ನಡೆದಿತ್ತು.
ನೋಡ್ತಾ ಇದ್ದೀರಲ್ವ, ನೋಡಿ ಪ್ರತಿಯೊಂದು ವಸ್ತುನೂ ಸಹ ಈ ಜಾತ್ರೆಯಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇಂಥ ವಸ್ತು ಇದೆಯಪ್ಪ, ಇಂಥ ವಸ್ತು ಇಲ್ಲಪ್ಪ ಅನ್ನೋ ಕಾರಣನೇ ಇಲ್ಲ. ತುಂಬ ಚೆನ್ನಾಗಿ ನಡೆಯಿತು. ಹಾಗೆ ಈ ಮಣ್ಣಿನ ಗೊಂಬೆಗಳು ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ. ಕುಬೇರನ ಗೊಂಬೆ ಆಗಿರ್ಬೋದು, ಹಾಗೆ ಶ್ರೀಕೃಷ್ಣನ ಗೊಂಬೆ ಆಗಿರ್ಬೋದು, ಆನೆಗಳ ಗೊಂಬೆ ಆಗಿರ್ಬೋದು, ನಮ್ಮ ಬುದ್ಧ ಗೊಂಬೆ ಆಗಿರ್ಬೋದು, ಪ್ರತಿಯೊಂದು ಗೊಂಬೆನೂ ತುಂಬಾ ಸುಂದರವಾಗಿತ್ತು. ಈ ಜಾತ್ರೆಯಲ್ಲಿ ಕಂಗೊಳಿಸ್ತಾ ಇತ್ತು. ಇನ್ನು ಜಾತ್ರೆ ಅಂದರೆ ಪುರಿ, ಮಿಕ್ಸ್ಚರು ಇದೆಲ್ಲ ಇರೋದು ಸಾಮಾನ್ಯವೇ. ನಾವು ಕೂಡ ಮಿಕ್ಸ್ಚರ್ ತೊಗೊಂಡ್ವಿ. ಹಾಗೆ ಇಲ್ಲಿ ಆರ್ಕೆಸ್ಟ್ರಾ ಕೂಡ ಇತ್ತು. ಹಾಗೆ ಹಾಡನ್ನು ಸಹಿತ ಹಾಡ್ತಾಯಿದ್ರು. ನೀವೇ ಕೇಳಿ ಒಮ್ಮೆ.
ಹಾಡ ಬರೆಯುತ್ತೇವ, ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಮನಸ್ಸ ಕಟ್ಟುತ್ತೇವ, ನಾವು ಮನಸ್ಸ ಕಟ್ಟುತ್ತೇವ. ಜಾತಿ ಇಲ್ಲದ ಪ್ರೀತಿ ಇಲ್ಲದ ನಾಡ ಕಟ್ಟುತ್ತೇವ.
ನೋಡಿದ್ರಲ್ಲ, ಆರ್ಕೆಸ್ಟ್ರಾದಲ್ಲಿ ಕನಸು ಕಟ್ಟುತ್ತೇವೆ ಮನಸ್ಸು ಕಟ್ಟುತ್ತೇವೆ ಅಂತ ಹಾಡು ಹೇಳ್ತಾಯಿದ್ರು. ಹಾಗೆ ನೋಡಿ ಈ ಥರ ವ್ಯಕ್ತಿಗಳು ಅಂದರೆ ದೇವ್ರನ್ನ ಇಟ್ಕೊಂಡು ಈ ರೀತಿಯಾಗಿ ಜಾತ್ರೆಯಲ್ಲಿ ಇಂಥವ್ರಿಗೆ ವ್ಯಾಪಾರ ಇಲ್ಲ ಅನ್ನೋ ಹಾಗೆ ಇಲ್ಲ, ಎಲ್ಲ ಥರದ ವ್ಯಾಪಾರಿಗಳು ಇರ್ತಾರೆ. ಹಾಗೆ ನೋಡಿ ಇಲ್ಲಿ ಎಂಟ್ರೆನ್ಸ್ ಆಗಿರುತ್ತೆ ರಾಮಲಿಂಗೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಅಂತ. ಇದು ದೇವಸ್ಥಾನಕ್ಕೆ ಹೋಗೋ ಎಂಟ್ರೆನ್ಸ್ ಆಗಿರುತ್ತೆ. ಹಾಗೆ ರಥ ಕೂಡ ಈ ಕಡೆಯಿಂದನೇ ನಡೆದು ಬರುತ್ತೆ. ನಾವು ಹೋಗೋ ಹೊತ್ತಿಗೆ ಮಧ್ಯಾಹ್ನ ಆಗಿತ್ತು ಅಂತ ಹೇಳ್ಬೋದು. ರಥ ಚಲಿಸ್ತಾ ಇತ್ತು. ಹಾಗೆ ಇಲ್ಲಿ ನೋಡಿ ಹೂವು ಬಾಳೆಹಣ್ಣು ಅಂದರೆ ದವನ ಬಾಳೆಹಣ್ಣನ್ನ ತಗೊಂಡು ತೇರ್ಗೆ ಹಾಕೋಣ ಅಂತ ತಗೊಂಡು ಈ ರೀತಿಯಾಗಿ ನೋಡಿ ತೇರು ಎಷ್ಟು ಚೆನ್ನಾಗಿ ನಡೆದು ಬರ್ತಾ ಇದೆ ಅಂದರೆ ಅಷ್ಟು ಚೆನ್ನಾಗಿ ನಡೆದು ಬರ್ತಾಯಿತ್ತು. ಅಲಂಕಾರ ಅಂತೂ ಮದುವಣೆಗಿತ್ತಿ ಹಂಗೆ ಅಲಂಕಾರಗೊಂಡಿತ್ತು ತೇರಂತೂ, ಅಷ್ಟು ಸುಂದರವಾಗಿ ಕಾಣ್ತಾ ಇತ್ತು. ನಮ್ಮಪ್ಪ ರಾಮಪ್ಪ ಆಗಲಿ, ನಮ್ಮ ಸೀತಾದೇವಿ ಆಗಲಿ ಆ ರಥದಲ್ಲಿ ಕುಣಿತು ಚಲಿಸ್ತಾ ಇದ್ರು ಅಂತಲೇ ಹೇಳ್ಬೋದು. ಹಾಗೆ ಈ ಜನದಲ್ಲಿ ಈ ರಥದ ವಿಡಿಯೋ ಮಾಡೋ ಅಷ್ಟರಲ್ಲಿ ನಮ್ಮಪ್ಪ ರಾಮಪ್ಪನ್ನೇ ಅಲ್ಲೇ ನೋಡ್ದಂಗೆ ಆಗೋಯ್ತು ಅಂತ ಹೇಳಿದರೆ ತಪ್ಪಾಗಲಾರ್ದು. ಅಷ್ಟು ಜನ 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 ನೋಡಿದ್ರಲ್ಲ ಎಷ್ಟು ಜನ ಇದ್ದಾರೆ. ಹಾಗೆ ಈ ಜನದ ಜಾತ್ರೆಗೆ ನಮ್ಮ ಪೊಲೀಸರು ಕಣ್ಗಾವಲು ಕೂಡ ಇತ್ತು ಅಂತಲೇ ಹೇಳ್ಬೋದು, ತುಂಬ ಸುಮಾರಾಗಿ. ಹಾಗೆ ಇಲ್ಲಿ ನೃತ್ಯ ಪ್ರದರ್ಶನ ಕೂಡ ನಡೀತಾ ಇತ್ತು. ಇಲ್ಲಿ ನೃತ್ಯ ಮಾಡ್ತಾಯಿದ್ರು, ನೀವೇ ನೋಡಿ.
ನೋಡಿದ್ರಲ್ಲ ಈ ಜನ ಜಾತ್ರೆಯಲ್ಲಿ ನೃತ್ಯ ಪ್ರದರ್ಶನ. ಹಾಗೆ ನೋಡಿ ಇಲ್ಲಿ ಬೋರ್ಡ್ ನೋಡ್ತಾ ಇರ್ಬೋದು, 4ನೇ ತಾರೀಕಿಂದ 7ನೇ ತಾರೀಕುವರೆಗೂ ಇರುತ್ತೆ. ಎಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಇದ್ದಾರೆ. ನಿಯರ್ ಬೈ ಅವರಾದರೆ ವಿಸಿಟ್ ಮಾಡಿ. ಹಾಗೆ ಅಲ್ಲೇ ಇರುವಂತಹ ಬಸ್ ನಿಲ್ದಾಣ ಇದಾಗಿರುತ್ತೆ. ಹೇಗನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡೋದು ಮರಿಬೇಡಿ. ಇದಾಗಿತ್ತು ಇವತ್ತಿನ ಆವಣಿ ಜಾತ್ರೆಯ ವಿಶೇಷ ವಿಡಿಯೋ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನನ್ನ ನಂದಿ ವ್ಲಾಗ್ಸ್ನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.